ಅಂತ 60 ವರ್ಷ, ಖಾಸಗಿ ಬಸ್ಸಲ್ಲಿ ಓಡಾಡ್ತಾ ಇರುವಂತಹ ವಿದ್ಯಾರ್ಥಿ ಅಥವಾ ಯಾರೋ ಒಂದು ಮಹಿಳೆಯ ಒಳ ಉಡುಪಿನ ಒಳಗೆ ಕೈ ಹಾಕ್ತಾ ಇದ್ದಾರೆ ನೋಡಿ. ಇದೇನು ಹೊಸದಿರ್ಲಿಕ್ಕಿಲ್ಲ, ಇವರಿಗೆ ಹಾಕಿ ಹಾಕಿ ಅಭ್ಯಾಸ ಇದೆ ಕಾಣ್ತದೆ, ಅದಕ್ಕೆ ಇಷ್ಟು ಸಲೀಸಾಗಿ ಹಾಕ್ತಾ ಇದ್ದಾರೆ. ನಾಚಿಕೆ ಆಗ್ಬೇಕು. ಇವರನ್ನು ಪೊಲೀಸ್ನ ಇಲಾಖೆ ಕರೆಸಿ ಇವರಿಗೆ ಉಪದೇಶ ಮಾಡಿ ಕಳಿಸಿದಾರಂತೆ, ಇನ್ನು ಹೀಗೆ ಮಾಡಬಾರ್ದು, ಯಾಕೆಂದ್ರೆ ಇವರಲ್ಲಿ ನಿಗದಿತವಾದ ದೂರು ಕೊಟ್ಟವರಿಲ್ಲ ಅಂತ ಅಲ್ಲಿಯ ಪೊಲೀಸ್ ಅಧಿಕಾರಿ ಹೇಳುವಂತದ್ದು.
ಕಾರ್ಕಳದಲ್ಲಿ ಮಾತನಾಡಿರುವ ರಮಿತಾ ಶೈಲೇಂದ್ರ ಅವರು, ಮೂಡಬಿದ್ರೆ ಖಾಸಗಿ ಬಸ್ಸಿನಲ್ಲಿ ಪ್ರಯಾಣಿಸುತ್ತಿದ್ದ ಓರ್ವ ಯುವತಿಯೊಂದಿಗೆ ಅಸಭ್ಯವಾಗಿ ವರ್ತಿಸುತ್ತಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದರೂ ಪೊಲೀಸ್ ಇಲಾಖೆ ಮೌನ ವಹಿಸಿದೆ. ಸದ್ರಿ ವಿಡಿಯೋದಲ್ಲಿ ಯುವತಿಯ ಮುಖ ಚೆಹರೆ ಸರಿಯಾಗಿ ಕಂಡುಬರದ ಕಾರಣ ಗುರುತಿಸಲು ಅಸಾಧ್ಯವಾಗಿದೆ. ಈ ಬಗ್ಗೆ ಆತನನ್ನ ಠಾಣೆಗೆ ಕರೆಸಿ ವಿಚಾರಿಸಲಾಗಿದ್ದು, ಆತನಿಗೂ ಸಹ ಸಂತ್ರಸ್ತ ಯುವತಿಯ ಬಗ್ಗೆ ಮಾಹಿತಿ ಇಲ್ಲ. ಆದ್ದರಿಂದ ಸಂತ್ರಸ್ತ ಯುವತಿ ಅಥವಾ ಆ ವ್ಯಕ್ತಿಯಿಂದ ತೊಂದರೆಗೊಳಗಾದ ಯಾರಾದರೂ ನೇರವಾಗಿ ಪೊಲೀಸ್ ಠಾಣೆಗೆ ಬಂದು ದೂರನ್ನ ನೀಡಿದರೆ ಈ ಬಗ್ಗೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಮೂಡಬಿದ್ರೆ ಪೊಲೀಸ್ ಠಾಣೆ ಪೊಲೀಸ್ ನಿರೀಕ್ಷಕ ಸಂದೇಶ್ ಪಿಜಿ ಹೇಳಿದ್ದಾರೆ. ಈ ಕುರಿತಾದ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇದ್ದು, ಇದನ್ನು ಹಿಂದೂ ಸಮಾಜದ ಮಾತೃಶಕ್ತಿ ತೀವ್ರವಾಗಿ ವಿರೋಧಿಸುತ್ತದೆ ಎಂದು ಹೇಳಿದ್ದಾರೆ. ಪೊಲೀಸರು ಜವಾಬ್ದಾರಿಯುತವಾಗಿ ನಡೆದುಕೊಳ್ಳದಿದ್ದಲ್ಲಿ ಮಹಿಳಾ ಆಯೋಗದ ಮುಂದೆ ದೂರನ್ನು ನೀಡುತ್ತೇವೆ. ಸುಮೋಟೋ ದೂರನ್ನು ದಾಖಲಿಸದಿದ್ದರೆ ಘಟನೆಯನ್ನು ಖಂಡಿಸಿ ಪ್ರತಿಭಟಿಸಿ ಮಾತೃಶಕ್ತಿಯ ಸಾಮರ್ಥ್ಯವನ್ನು ತೋರಿಸಬೇಕಾದೀತು ಎಂದು ಪೊಲೀಸ್ ಇಲಾಖೆಯನ್ನು ಎಚ್ಚರಿಸಿದರು.
ಸಾಕ್ಷಿ ಇದೆ, ಅವರು ಯಾರು ಅಂತ ಹೇಳಿ ಗೊತ್ತಿದೆ, ಸುಮೋಟೋ ಕೇಸನ್ನು ಆರಾಮವಾಗಿ ದಾಖಲೀಕರಣ ಮಾಡಬಹುದಲ್ಲ. ನಮ್ಮ ಆಗ್ರಹ ಏನು ಹೇಳಿದ್ರೆ, ದಯವಿಟ್ಟು ಇಂಥ ವ್ಯಕ್ತಿಗಳ ಸಾಕ್ಷಿಗಳು ನಿಮಗೆ ವಿಡಿಯೋದಲ್ಲಿ ಸಿಕ್ಕಿದೆ, ದಯವಿಟ್ಟು ಅವರನ್ನು ಕರೆಸಿ ಅವರ ಮೇಲೆ ಕೇಸನ್ನು ದಾಖಲೆ ಮಾಡಿ ಅಂತ ಹೇಳಿ ನಾವು ಈ ಮೂಲಕ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಮಹಿಳೆಯರಿಗೆ ರಕ್ಷಣೆ ಬೇಕು ಈ ದೃಷ್ಟಿಯಿಂದ. ಯಾಕೆಳಿದ್ರೆ ಒಂದು ಬಸ್ಸಲ್ಲಿ ಮಹಿಳೆಯರು ಓಡಾಡ್ತಿದ್ದಾರೆ ಹೇಳಿದ್ರೆ ಅವರ ಜೀವನ ಶೈಲಿಗಾಗಿ ಓಡಾಡ್ತಾ ಇದ್ದಾರೆ, ಉದ್ಯೋಗಕ್ಕಾಗಿ ಆಗಿರ್ಬೋದು, ಶಾಲಾ ಕಾಲೇಜುಗಳಿಗೆ ಹೋಗುವಂತಹ ವಿದ್ಯಾರ್ಥಿಗಳಾಗಿರ್ಬೋದು. ಇದು ಮಹಿಳೆಯರಿಗೆ ಗೊತ್ತಿದೆ ಬಸ್ನಲ್ಲಿ ಓಡಾಡುವಂಥದ್ದು ಎಷ್ಟು ಅನ್ಕಂಫರ್ಟೇಬಲ್ ಅಂತ. ಹಾಗಾಗಿ ಪೊಲೀಸ್ ಇಲಾಖೆ ಅಥವಾ ಸರ್ಕಾರ ಇದರ ಬಗ್ಗೆ ಒಂದು ನಿಗದಿತ ಕ್ರಮವನ್ನು ತೆಗೆದುಕೊಂಡು ಮಹಿಳೆಯರಿಗೆ ರಕ್ಷಣೆ ನೀಡಬೇಕು ಅಂತ ಹೇಳಿ ಈ ಮೂಲಕ ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ.